Hi friends, welcome to Rajini Express. ನಾನ್ ರಜನಿ. ನಿನ್ನೆ ರಾತ್ರಿ ಉದ್ಘರ್ಷ ಚಿತ್ರದ trailer launch ಆಯಿತು. ಈ ಟ್ರೇಲರ್ ಸಿಕ್ಕಾಪಟ್ಟೆ ಎಲ್ಲರ ಗಮನವನ್ನ ಸೆಳೀತಾ ಇತ್ತು. ಕಾರಣ ಏನು ಅಂದ್ರೆ ಟ್ರೇಲರ್ಗೆ ಕಿಚ್ಚ ಸುದೀಪ್ ಅವರು ವಾಯ್ಸ್ ಕೊಟ್ಟಿದ್ದಾರೆ. ಈ ಟ್ರೇಲರ್ನ challenging star darshan ಅವರು ನಿನ್ನೆ ಬಿಡುಗಡೆ ಮಾಡಿದ್ರು. ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ yajamana ಚಿತ್ರದ villain Anoop Thakur Singh alias Cadbury's ಈ ಚಿತ್ರದ ಹೀರೋ. ಸೊ ಇದರಿಂದಾಗಿ ಎಲ್ಲರ ಗಮನವನ್ನ ಸೆಳೀತಾ ಇತ್ತು. ಇದೇ ಸಂದರ್ಭದಲ್ಲಿ cadberries ಯಜಮಾನರಿಗೆ ಒಂದು ಸ್ಪೆಷಲ್ ಗಿಫ್ಟ್ ಕೊಟ್ರು. ಯಾವ ಕಾರಣಕ್ಕೆ, ಆ ಗಿಫ್ಟ್ ಏನು ಅಂತ ತಿಳ್ಕೊಳ್ಳೋ ನಿಮ್ಮ ಕುತೂಹಲಕ್ಕೆ ಎಲ್ಲಿದೆ ಉತ್ತರ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
Good evening to all. Darshan sir has to leave right now, so I'm going to continue my words later on. But before he goes, I'd like to make one small announcement. This year is very special for me, and especially this month, as I signed my very first international brand endorsement as a brand ambassador for an international watch and the first exclusive watch collection that has come to India. I have not taken it for myself, but I want to give this to my hero, Mr. Darshan sir.
ಅಂದ್ಹಾಗೆ anup thakur ಅವರು ಡಿ ಬಾಸ್ಗೆ ಯಾಕೆ ಈ ಗಿಫ್ಟ್ ಕೊಡ್ತಾ ಇದ್ದಾರೆ ಅಂತಂದ್ರೆ, ಪ್ರಪ್ರಥಮ ಬಾರಿಗೆ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ವಾಚ್ಗೆ anup thakur ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸೈನ್ ಮಾಡಿದ್ದಾರೆ. ಸೊ ಅವರಿಗೆ ಸಿಕ್ಕಂತಹ ಮೊದಲ ವಾಚ್ನ d boss ಅವರು ನನ್ನ ಹೀರೋ ಅಂತ ಹೇಳಿ, ಅವರು ನನಗೆ ಸ್ಪೆಷಲ್ ಅಂತ ಹೇಳಿ ಈ ವಾಚ್ ಅನ್ನ ಅವ್ರಿಗೆ ಗಿಫ್ಟ್ ಮಾಡ್ತಾ ಇದ್ದಾರೆ. How sweet ಅಲ್ಲ? ಓಕೆ ಫ್ರೆಂಡ್ಸ್, ಈ ಕುರಿತು ಇನ್ನಷ್ಟು ವಿಡಿಯೋಸ್ಗಳನ್ನ ಇವತ್ತು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಲ್ಲ ವಿಡಿಯೋನು ನೋಡಿ. ಅಂದ್ಹಾಗೆ ಇದನ್ನ ನೋಡಿ ನಿಮ್ಗೆ ಎಷ್ಟು ಖುಷಿ ಆಯ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಜಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.